ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಂಜೆವಾಣಿ, ನಾನು ಶ್ರುತಿ ನಿರಾಯ. ಇವತ್ತು ಅಂಬರೀಷ್ ಅವರ ಹುಟ್ಟುಹಬ್ಬದ ಸಂಭ್ರಮ, ಹಾಗಾಗಿ ಕಂಠೀರವ ಸ್ಟುಡಿಯೋಗೆ ಆ, ಅವರ ಅಭಿಮಾನಿ ಆ, ಡ್ರೋನ್ ಪ್ರತಾಪ್ ಅವರು ಬಂದಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ, ಹೇಳಿ. ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ಸೂಪರ್ ಆಗಿದ್ದೀವಿ ಸರ್. ಇವತ್ತು ಅಂಬರೀಷ್ ಅವ್ರದ್ದು ಹುಟ್ಟುಹಬ್ಬದ ಸಂಭ್ರಮ, ಸೊ ಹಾಗಾಗಿ ನಿಮಗೆ ನೀ ಅವ್ರು ಎಷ್ಟು ಇಷ್ಟ, ಜೊತೆಗೆ ಅವರನ್ನು ಯಾವ ರೀತಿ ನೀವು ಸ್ಮರಿಸ್ತೀರಾ ಈ ಒಂದು ವೇಳೆ?
ಆ, ಮಂಡ್ಯ ಅಂದ್ರೇ ಅಂಬರೀಷ್ ಸರು, ಅಂಬರೀಷ್ ಸರ್ ಅಂದ್ರೇ ಮಂಡ್ಯ. ಆ, ಆ, ನಾವು ಅಲ್ಲಿ ಬೆಳೆದಾಗ ಅಂಬರೀಷ್ ಸರು ಅವ್ರ ಬಗ್ಗೆ ಎಲ್ಲೆಲ್ಲೂ ಅದೇ ಮಾತು. ನಾವು ಚಿಕ್ಕ ವಯಸ್ಸಿಂದ ಹಿಡ್ದಾಗ, ಅದರಲ್ಲೂ ನಮ್ಮ ತಂದೆ ತುಂಬ ದೊಡ್ಡ ಅಭಿಮಾನಿ ಅಂಬರೀಷ್ ಸರ್ಗೆ. ಅವರು ಖುದ್ದಾಗಿ ಇವತ್ತು ನನಗೆ ಬೆಳಿಗ್ಗೆನೂ ಹೇಳಿದರು. ಅದಕ್ಕೋಸ್ಕರ ಸ್ಮರಿಸ್ಕೊಂಡು, ನನಗೆ ಗೊತ್ತಿತ್ತು ಮುಂಚಿತವಾಗಿ, ಸೊ ಸ್ಮರಿಸ್ಕೊಂಡು ಬಂದಿದ್ದೀವಿ. ಅವ್ರು ಮಾಡಿದಂಥ ಚಿತ್ರಗಳಾಗಿರ್ಬೋದು ಎಲ್ಲ ನೆನೆಸ್ಕೊಳ್ಳುವಂಥದ್ದು. ಸಮಾಜಕ್ಕೆ ಅವ್ರು ಮಾಡಿದಂಥ ಚಿತ್ರಗಳು ಒಳ್ಳೆ ಮೆಸೇಜ್ಗಳು ಕೊಟ್ಟಿವೆ. ಪ್ರತಿಯೊಂದು ಚಿತ್ರಗಳು ಕೂಡ ಒಂದೊಂದು ಸಿನಿಮಾ ಒಂದೊಂದು ರೀತಿ ಮೆಸೇಜ್ಗಳು ಕೊಟ್ಟಿದೆ. ಅದರಿಂದ ಭಾಳ ಇಷ್ಟ ಆಗುತ್ತೆ.
ಓಕೆ, ಅಂದರೆ ಚಿಕ್ಕ ವಯಸ್ಸಲ್ಲೂ ನೀವು ಅವರ ಸಿನಿಮಾವನ್ನು ನೋಡ್ತಾ ಇದ್ರಾ? ಹೇಗೆ ಇತ್ತು? ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ ಇವಾಗಲೂ ನೆನಪಿಸ್ಕೊಳ್ಳೋದಾದ್ರೆ?
ತುಂಬ ಸಿನಿಮಾಗಳಿದೆ, ಒಂದೆರಡಲ್ಲ. ನಮ್ಮೂರ ಹಮ್ಮೀರ, ಮಂಡ್ಯದ ಗಂಡು, ಹೃದಯ ಹಾಡಿತು, ರಾಣಿ ಮಹಾರಾಣಿ, ಹೇಳ್ತಾ ಹೋದರೆ ಸಿನಿಮಾಗಳು ಇದೇ ಇದೆ. ಚಕ್ರವ್ಯೂಹ, ಅಂತ ಎಲ್ಲ ಸುಮಾರು ಸಿನಿಮಾಗಳು. ಆಮೇಲೆ ಇತ್ತೀಚೆಗೆ ಮಾಡಿದಂಥ ಸಿನಿಮಾಗಳಲ್ಲಿ ಗೌಡ್ರು, ಆಮೇಲೆ ಅಂಬಿ ನಿಂಗೆ ವಯಸ್ಸಾಯಿತು, ವೀರ ಪರಂಪರೆ, ದಿಗ್ಗಜರು ಅಂತೂ ಮೋಸ್ಟ್ ಫೇವ್ರೆಟ್.
ಓಕೆ ಸರ್, ಇನ್ನು ಸ್ಯಾಂಡಲ್ವುಡ್ಗೆ ಅಂಬರೀಷ್ ಅವರು ಎಷ್ಟು ಮುಖ್ಯ ಆಗ್ತಾರೆ ಅಂದರೆ, ನೀವು ಗಮನಿಸಿದ ಹಾಗೆ ಸ್ಯಾಂಡಲ್ವುಡ್ಗೆ ಒಂದು ಮುಖ್ಯ ರತ್ನ ಅಂತಲೇ ಹೇಳ್ಬೋದು ಅವರನ್ನ. ಸೊ ನಿಮ್ಮ ಪ್ರಕಾರ ಹೇಗೆ ಅದ್ರ ಬಗ್ಗೆ ಹೇಳೋದು?
ಈಗ ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಗೋ ಕನ್ನಡ ಚಿತ್ರರಂಗಕ್ಕೆ, ಅದೇ ರೀತಿ ಅಂಬರೀಶ್ ಸರ್ ಕೂಡ ಬೇರ್ಪಡಿಸೋಕ್ಕಾಗೋದಿಲ್ಲ. ನೀವು ಹಿಂದೆ ನೋಡೋದಾದರೆ ರಂಗನಾಯಕಿ ಮೂವಿ ನೋಡ್ಬೇಕು ನೀವು, ಅಂಬರೀಶ್ ಸರ್ದು ಆ್ಯಕ್ಟಿಂಗ್ ನೋಡಬೇಕು ಅಂದರೆ, ನಿಜವಾದ ಆ್ಯಕ್ಟಿಂಗ್ ನೋಡಬೇಕು ಅಂದರೆ, ಅಂದರೆ ಕಣ್ಣಲ್ಲೇ ನಟನೆ ಮಾಡಿದ್ದಾರೆ. ಆ ತಂಗಿನ ಮದುವೆ ಮಾಡಿ ಕಳಿಸ್ಬೇಕಾದ್ರೆ, ಆಮೇಲೆ ಆ ನಾಟಕದ ಸೀನ್ಗಳು ನಡಿಬೇಕಾದ್ರೆ ಎಂತೆಂಥ ಅದ್ಭುತವಾದ ದೃಶ್ಯಗಳು ಅಂದರೆ ನಿಜವಾಗ್ಲೂ ನೆನೆಸ್ಕೋತೀನಿ. ಈಗಿನ ಮೂವಿಗಿಂತ ಹಳೆ ಮೂವೀಸ್ ತುಂಬ ನೋಡಿದ್ದೀನಿ ಅವ್ರದ್ದು, ತುಂಬ ಇಷ್ಟ ಆಗುತ್ತೆ. ರಂಗನಾಯಕಿ ಮೂವಿಲಂತೂ ಪಾತ್ರ ಅಂತೂ ನನಗೆ ಭಾಳ ಇಷ್ಟ ಅವ್ರದ್ದು.
ಓಕೆ, ಇನ್ನು ಕೊನೆಯದಾಗಿ ಈಗ ಡ್ರೋನ್ ಪ್ರತಾಪ್ ಅವರು ಸದ್ಯಕ್ಕೆ ಏನು ಮಾಡ್ತಾ ಇದ್ದಾರೆ, ಯಾವ ಪ್ರಾಜೆಕ್ಟಲ್ಲಿ ಮಾಡ್ತಾ ಇದ್ದಾರೆ, ಹಾಗೆ ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಇದ್ದೀರಾ? ಯಾವುದಾದ್ರೂ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ಏನಾದರೂ ಇದೆಯಾ?
ಮುಂದೆ ಕೆಲಸದ ಮುಖಾಂತರ ನೀವೇ ನೋಡ್ತೀರಾ. ಅದೆಲ್ಲ ಆದಾಗ ಅದಾಗೆ ಅದೇ ಬಂದರೆ ಒಳ್ಳೇದು, ಮಾತಲ್ಲಿ ಹೇಳೋದಕ್ಕಿಂತ ಒಳ್ಳೇದಾಗಲಿ. ಹಾಂ.
Thank you, thank you so much sir.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರು ಅಂಬರೀಷ್ ಅವರ ಸ್ಮಾರಕದ ಹತ್ರ ಬಂದು ಆ, ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಆ, ಹಾಗೆ ಅವರ ಸಿನಿಮಾಗಳ ಬಗ್ಗೆ ಕೂಡ ಹೇಳಿದ್ರು, ಅವರಿಗೆ ಯಾವ ಸಿನಿಮಾ ಇಷ್ಟ ಅವ್ರದ್ದು, ಜೊತೆಗೆ ಅವರ ಅಭಿ ಎಷ್ಟೊಂದು ಅಭಿಮಾನ ಇದೆ ಅವರ ಬಗ್ಗೆ ಅನ್ನೋದನ್ನ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸಂಜೆವಾಣಿ.